ಬಂದು ನಮ್ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಬಂದ್ಕೊಂಡಿದ್ದ ಈಗ ಅಂತ ಹೇಳ್ತಿಲ್ಲ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡೋಕ್ಕೆ ಬರೋದಿಲ್ಲ ಮೀಡ್ಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಮಾತಾಡ್ಬೇಕು ಏನಂತ ಇವ್ರಿಗೆ ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರೋ ನಾವು ಆಗದಿದ್ದವರು ಏನೇ ಹೇಳಿಕೊಟ್ಟು ಆದ್ರಿಂದ ನೀವು ಮಾತಾಡೋದಷ್ಟು ಬಿಟ್ರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋದಷ್ಟು ತಲೆ ಇಲ್ಲ ಮಾತಾಡೋದಿಲ್ಲ ಅವ್ರು ಒಂದು ರೀತಿ ಸರಿ ಇಲ್ಲ ಅವರು ಯಾವ ಜವಾಬ್ದಾರಿ ಒಂದು ಹೆಣ್ಣು ಮಕ್ಕಳು ಮೂರು ಹೆಣ್ಮಕ್ಳು ದೊಡ್ಡವಳ್ದಿಂದ ಹಿಡಿದು ಅವ್ರು ಓದೋದಾಗ್ಲಿ ಮದುವೆ ಮಾಡೋದಾಗ್ಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರ ನಾವೇ ಮಾಡಿದ್ವಿ ಬಿಟ್ಟರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಳು ಅಂತ ಹೇಳೋದೂ ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬಡೋದು ನಮ್ಗೆ ನೋಡಿ ನೋಡಿ ಸಾಕಾಗಿ ಜೀವಮಾನ ಬೇಡ ಅಂಚು ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಪಡೆದಾಳೆ ಕೆಲಸಕ್ಕೆ ಹೋಗ್ತಾಳೆ ತೊಗೊಂಡು ಮಗಳಿಗೆ ಕೊಡ್ತಾಳೆ ತನ್ನ ಹುಳಿಗೆ ಅಷ್ಟೇ ಅವ್ರ ಹತ್ರ ಆಸ್ತೇ ಜವಾಬ್ದಾರಿ ಯಾವ ವಿಷಯದಲ್ಲೂ ಜವಾಬ್ದಾರಿ ತಗೊಂಡ್ ಅಲ್ಲ ಅವರು ಸ್ಕೂಲಿಗೆ ಮಕ್ಕಳಿಗೆ ಸ್ಕೂಲಿಗೆ ಆಗಲಿ ಯಾವ ವಿಷಯದಲ್ಲೂ ಅವರೊಂದು ಬೇಕು ಮಕ್ಕಳು ಮುಂದೆ ಬರಬೇಕು ಹಾಗೆ ಈಗಂತ ಅದು ತಲೆ ಇಲ್ಲ ಅವ್ರಿಗೆ ಆ ಯೋಚನೆನೇ ಇಲ್ಲ ಅವರಿಗೆ ಈಗ ಒಂದು ಹೇಳ್ಕೊಟ್ಟಾಗಿ ಅವ್ರು ಯಾಕೆ ಹೇಳ್ಕೊಟ್ಟು ಮಗಳು ದೊಡ್ಡ ಮಗಳು ಯಾಕೆ ಹೇಳ್ಕೊಟ್ಟಿದಳೋ ಅವ್ರದ್ದು ಹಾಗೆ ಒಂದು ಹೇಳ್ತಿದ್ದಾರೆ ಅಷ್ಟೇ ಅವ್ರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಮಾನಸಿಕ ಆಗಿ ಅವ್ರು ಯಾವ ರೀತಿ ಇದ್ದಾರೆ ಅವ್ರ ಅಣ್ಣ ಅವರೆಲ್ಲ ಆಗಿ ಅವರು ಮಾನಸಿಕ ಅವ್ರಿಗೆ ಸರಿ ಸರಿ ಇಲ್ಲ ಅವ್ರು ಎಲ್ಲಿಗೆ ಹೋದ್ರು ಬನ್ನಿ ಅಂತ ಹೇಳುದು ಬರೋದಿಲ್ಲ ಬಂದ್ರು ದೊಡ್ಡ ಮಗಳು ಅವಳು ಮದ್ವೆ ಸುರಿಗೂ ಸಹ ಎಲ್ಲ ಕುತ್ಕೊಂಡಿದ್ರು ಕಡೆ ಯಾರು ಹೋಗಿ ಕರ್ಕೊಂಡ್ ಬಂದ್ರು ಮದುವೆಗೆ ಬರೋದಿಲ್ಲ ಯಾರ ಮದುವೆಗೆ ದೊಡ್ಡ ಮಗಳು ಮದುವೆಗೆ ಬರಲಿಲ್ಲ ಬರಬೇಕಂತ ಎಲ್ಲೋ ಹೋಗಿ ಬಸ್ ಕೂತ್ಕೊಂಡಿದ್ರು ಕಡೆ ಗ್ಯಾರೇಜ್ ಹುಡುಗ ಹೋಗಿ ಎಲ್ಲೋ ಯಾರು ನೋಡಿ ಅಂತ ಹೋಗಿ ಕರ್ಕೊಂಡು ಬಂದ ಯಾವ ವಿಷಯದಲ್ಲಿ ಮನುಷ್ಯ ಎಲ್ಲ ಮಾನಸಿಕ ಅವ್ರು ಯಾವ ವಿಷಯದಲ್ಲಿ ಯಾಕೆ ಹೋಗೋದಿಲ್ಲ ನಾನು ಹಾಲು ಕರಿದು ಬೀಡಿ ಕಟ್ಕೊಂಡು ಮಾಡ್ಕೊಂಡು ಹೀಗೆ ಹನ್ನೆರಡು ವರ್ಷದಿಂದ ಹನ್ನೆರಡು ವರ್ಷದಿಂದ ಇದ್ದು ಅದು ನಮ್ಗೆ ಬಂತು ಗೊತ್ತಾಗಿದೆ ಎರಡ್ ಮೂರು ವರ್ಷದಿಂದ ಈಚೆ ಹನ್ನೆರಡು ವರ್ಷದಿಂದ ಅವ ಶ್ರೀಕಾಂತ್ ಮನೆಯಲ್ಲೇ ಇದ್ದ ನಮ್ಮ ಮನೆಗೆ ಬರ್ತಿದ್ರು ತಿಂತಿದ್ರು ಬಂದ್ರು ಒಂದ್ರ ನೀರ್ ಸಾಕ್ ಕುಡಿತಿರ್ಲಿಲ್ಲ ನಮ್ಮ ಮನೆಗ್ ಬಂದವ ಯಾತಿರ್ತಾರೆ ನಮ್ಗೆ ಮದ್ವೆ ಆವ ಸರಿ ಕರ್ಕೊಂಡೋಗೋದ್ಲು ಇಲ್ಲಿ ನಂಗೆ ಪೀಡಿಸಿದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ಲು ಸೈನ್ ಹಾಕ್ಸು ನಂಗೆ ಒಂದು ಸೈನ್ ಹಾಕ್ಸು ನಂಗೆ ಸಾಲ ಉಂಟು ಸಾಲ ಉಂಟು ಅನ್ಕೊಂಡು ಹೇಳ್ತಾ ಇದ್ದಾಳೆ ಅವಳಿಗೆಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವಳಿಗೆ ಎಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗೆ ಸೈನ್ ಹಾಕು ಅವಳಿಗೆ ಯಾರಿಗೂ ಸಾಲ ಇಲ್ಲ ಈಗ ನಿಮ್ಗೆಲ್ಲ ನಂಗೆ ಸೈನ್ ಹಾಕಿ ನಂಗೆ ದೊಡ್ಡ ಸಣ್ಣ ಮಗಳಿಗೆ ಹೋಸ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಮದುವೆಗೆ ಉಂಟು ಅಂತ ಹೇಳಿದ್ರು ಅವ್ಳು ಕೇಳೋದಿಲ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂಥದ್ದೆಲ್ಲ ಏನೇನೆಲ್ಲ ಟಿ ವಿಯಲ್ಲೆಲ್ಲ ಹೇಳ್ತಿದ್ರು ಅದು ಎಂತಕ್ಕೆ ಹಾಂ ಹೇಳಿದ್ರೆ ಏನಂತ ನಂಗೆ ಗೊತ್ತಿಲ್ಲ ಆದ್ರ ಅವ್ಳ ಮಗಳು ಹೇಳಿಕೊಟ್ಟಿದ್ರಿಂದ ಅವಳು ಹಾಂಗೆ ಹೇಳಿದ್ರು ಅವಳು ಮಗಳು ಹಿಂದ್ಗಡೆನೇ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವಳು ಹೇಳಿಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದು ಚೂರು ಏನೂ ತೊಗೊಂಡಿಲ್ಲ ಇದುವರೆಗೆ ತನಕ ತೊಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡಿದು ಇದ್ರು ತೆಗೆದು ತೊಗೊಂಡೋಗಿ ಅವಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ಥರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿಯಲ್ಲ ಹೇಳ್ಕೊಟ್ಕೊಂಡು ಹೇಳ್ಕೊಟ್ ಕಂಡು ಬ ಮತ್ತೆ ನಮ್ಮ ಮನೆ ಮಕ್ಕಳಿಗೆ ಓದಿಸೋದಾಗ್ಲಿ ಓದೋ ಗಾಡ ನೀನು ಯಾಕೆ ಕೆಲಸ ಸಾಕ ಒಂದು ಏಳು ಪ್ಲಸ್ ಕೆಲ್ಸ ಹಾಕ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರು ಹೆಣ್ಣು ಮಕ್ಕಳು ಯಾರಿಗೆ ಅವ್ರಿಗೆ ಓಸವ್ರಲ್ಲ ಕೆಲಸದವ್ರಲ್ಲ ಏನು ಜವಾಬ್ದಾರಿಗೆ ತಗೊಂಡವರಲ್ಲ ಆ ಕಾಲದಲ್ಲಿ ಒಂದು ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದೆರಡು ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದು ಐದು ಸಾವಿರ ಆರು ಸಾವಿರ ಈಗ ಮನ್ಮೊನ್ನೆವರೆಗೆ ಒಂದು ಆರು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಪ್ರ ಹೇಳ್ತಿದ್ದಲ್ಲ ಹೇಳ್ತಿದ್ದಾಳು ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರಬೇಕು ರಾತ್ರಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರು ಮರುಲ್ ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಅವ್ಳು ಹೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತೊಗೊಂಡೋಗಿ ಮಗಳು ಮನೆ ಕೊಡೋದು ಇವ್ಳು ಇವಳು ಗಂಡ ಗಂಡ ದುಡ್ದು ನಾನು ತುರ್ಪಾರೇನ ಬಾಡಿಗೆ ಬಂದಿದ್ದಲ್ಲ ಅಲ್ಲ ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅವಾಗ ಸೊಸೈಟಿಲಿ ಇದ್ದ ಅಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತೊಗೊಂಡೋಗಿ ಅವಳು ಮಗಳಿಗೆ ಅವಳ ಹೆಂಡ್ತಿಗೆ ತಗೊಂಡೋಗಿ ಕೊಟ್ಟ ನನ್ನ ಗಂಡ ದುಡ್ದುರು ತಗೊಂಡೋಗಿ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗ್ ಮನೆ ಕಟ್ಟಿ ಸಾಲ ಜ ನಮ್ ಜಾಗ ಬೇಕು ಮನೆ ಬೇಕಂತೆ ಹೇಳದ್ಲ ಕೆಳಗೆ ದೊಡ್ಡ ದೊಡ್ಡ ಮಗು ಗಾಯತ್ರಿ ಅಂತ ದೊಡ್ಡವಳು ಚೈತ್ರನಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದು ಈಗಗಳ್ ಚೈತನ್ಯ ಮಾಡಿದ್ದಾರಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕು ಒಂದು ಸೈನ್ ಹಾಕುವವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ಹೋಗಿ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳು ಲೋನ್ ತೆಗೆದುಕೊಡ್ತ ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಉಂಟೀಗ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರ್ಲಿಲ್ಲ ನಂಗೆ ಮತ್ತು ಸಾಲ ಉಂಟು ನಂಗೆ ಜಾಗ ಬರ್ದು ಕೊಡು ಜಾಗ ಬರ್ದ್ಕೊಡಂದ್ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇದ್ದಾಳೆ ನಾನು ಸೈನ್ ಹಾಕೋದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿ ಹೇಳಿದೆ ಅಪ್ಪನ ಹತ್ರ ಸೈನ್ ಹಾಕ್ಸ್ಕೊಂಡ್ಲು ನಾನ್ ಸೈನ್ ಹಾಕಲಿಲ್ಲ ಅಂತ ನನ್ನ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಹೇಳ್ಕೊಟ್ಟು ಹೇಳ್ತಿದ್ದಾಳೆ ಈಗ ಮತ್ತೆ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಟೀಚಿಂಗ್ ಮಾಡ್ತಾಳೆ ಎಲ್ಲಾ ಮಾಡ್ತಾಳೆ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಜಾ ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲಾ ಅಮ್ಮ ಮೋಸ ಮಾಡಿಲ್ಲ ಅಂತ ಇಡೀ ದೇವ್ರ ಹತ್ರ ಎಲ್ಲ ಕೋಲಗಿಲೆ ಇದ್ದಲ್ಲಿ ಹೋಗಿ ಎಲ್ಲಿ ಕೇಳೋದಂತೆ ಇಲ್ಲಿ ಬಂದ್ ಇಲ್ಲಿ ಕೇಳೋದಂತೆ ಹೇಳೋದಂತೆ ಎಲ್ಲ ಮಾಡ್ತಿದ್ದಾಳೆ ಅವಳಿಂದ ಅಪ್ಪನ ಕರ್ದಿದ್ದ ಅವಳ ಅಪ್ಪ ನಾವು ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿದ್ರು ಸಾಕಿಯಾ ನಾನು ಒಂದು ಚೂರು ಹೋಗಿ ಅಪ್ಪಯ್ಯ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆಯವಳ ಹೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ ಅವಳು ಬರಬಾರ್ದ ಇವಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆಗೆ ಅಂತ ಅವಳೆ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದೆ ಅವಳೆಯ ಅವಳಿಗೆ ಭಾರಿ ಒಂದ್ ಹಟ್ಟ ಉಂಟು ನಾನೊಂದ್ ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಅಪ್ಪನ ಮದುವೆ ಅಂದರೆ ಭಾರಿ ಇಷ್ಟ ಆಯ್ತು ತುಂಬ ಇಷ್ಟ ಇತ್ತು ಅವರಿಗೆ ಅವ್ರಿಗೆ ಮದುವೆ ಬರೋವಾಗ ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕುಟುಂಬ ಅವರು ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯಿತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕ ಮನೆ ಅದು ದೊಡ್ಡಪ್ಪ ಮಗಳು ಅಕ್ಕ ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯಿತು ಒಂಬತ್ತನೇ ತಾರೀಕಿಗೆ ಕಮಲಶಿಲ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವ್ರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಎಷ್ಟು ಸಲ ಕರೆದಿದ್ದೆ ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಬರೋಕ್ಕಾಗಲ್ಲ ನನಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವರನ್ನ ಇವಳು ಬಂದು ಕರ್ಕೊಂಡು ಹೋಗಿ ಮಾಡಿಸಿದ್ದಾಳೆ ಎಲ್ಲ ಮಾಡಿಸಿದ್ದು ದೊಡ್ಡ ಮಗಳಿಂದಾನೆ ಆಗಿದೆ ಪೂರ ಈಗ ನಾನೊಂದು ಸೈನ್ ಹಾಕಲಿಲ್ಲ ಅವಳಿಗೆ ಆಸ್ತಿ ಸಿಕ್ಕಲಿಲ್ಲ ಅಂತ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಮಾಡ್ತಿದ್ದಾಳೆ